ಸರ್, ಈಗ ಹಿಂದುಳಿದ ವರ್ಗಗಳ ಮೀಸಲಾತಿಯ ಜನಕ ಇದ್ದಂತ ಹಾವನೂರರ ಪ್ರತಿಮೆಯನ್ನ ಇಲ್ಲಿ ಅನಾವರಣಗೊಳಿಸಿದ್ದೀರಾ. ಆಕ್ಚುಲಿ ಇದು ಹಿಂದಿರುವ ಉದ್ದೇಶ ಏನು ಸರ್?
ಹಿಂದಿನ ಉದ್ದೇಶ, ಅವರು 1975 ಐದರೊಳಗೆ ಮೊದಲನೇ ವರದಿಯನ್ನ ಕೊಟ್ಟಿದ್ರು. 19ನೇ ತಾರೀಕಿನ ಇವತ್ತಿಗೆ 50 ವರ್ಷ ಆಯ್ತು.
ಹೌದು ಸರ್.
ಅವ್ರನ್ನ ನೆನಪು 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 ನೆನೆಯುವಂತ ಕೆಲಸವನ್ನ ಮಾಡಬೇಕಾಗಿದೆ.
ಹಾಂ ಸರ್.
ಯಾಕಂದ್ರೆ ಭದ್ರ ಬುನಾದಿಯನ್ನು ಹಾಕಿದ ಮೊಟ್ಟ ಮೊದಲಿಗೆ ಹಿಂದುಳಿದ ವರ್ಗದ ಆಯೋಗದ ಬಗ್ಗೆ, ಅದನ್ನ ಹಿಂದುಳಿದವ್ರ ಬಗ್ಗೆ ಚಿಂತನೆ ಮಾಡಿದಂಥ ಮಹಾಪುರುಷ ಆತ. ಹಾಗಾಗಿ ಆ ಒಂದು ಸ್ಥಳ ಇಲ್ಲಿ ಅವ್ರ ಮೂರ್ತಿ, ಅವ್ರ ನೆನಪು ಮಾಡ್ಕೋಬೇಕು. ಅದ್ರ ಜೊತೆಗೆ ಇವತ್ತು ಮಧ್ಯಾಹ್ನ ಕಾರ್ಯಕ್ರಮ ಹೊತ್ತು ಅವ್ರ ಬಗ್ಗೆ, ಅವ್ರು ಮಾಡಿದ ಸಾಧನೆ, ಅವ್ರು ಮಾಡಿದ ಬಗ್ಗೆ ನಮ್ಮ ಯುವಕರಿಗೆ ತಿಳಿಸುವಂತ ಕೆಲಸ ಕಾರ್ಯಗಳು ಆಗಬೇಕು ದೃಷ್ಟಿಕೋನ ಇದನ್ನೆಲ್ಲ ಮಾಡ್ತಾರೆ.
ಸರ್, ಹೊಸ ತಲೆಮಾರಿಗೆ ಇದೊಂದು ಎಲ್ ಜಿ ಹಾವನೂರ್ ಬಗ್ಗೆ ತಿಳಿಸುವ ಕೆಲಸ ಮಾಡಿದ್ದೀರಾ ಸರ್. 70ನೇ ರಾಜ್ಯೋತ್ಸವದಲ್ಲಿ ಯಾರಿಗೂ ಕೂಡ ಅರ್ಜಿಯನ್ನ, ಯಾರಿಂದಲೂ ಅರ್ಜಿಯನ್ನು ಪಡೆಯದೆ ಸಮರ್ಥಿಗೆ ಗುರುತಿಸಿ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಡುವ ಕೆಲಸ ಮಾಡಿದ್ದೀರಾ ಸರ್. ಆಕ್ಚುಲಿ ಈ ರೀತಿ ಮಾಡ್ತಾ ಇರೋದು ಹಿನ್ನೆಲೆಯಲ್ಲಿ ಯಾವ ತರ ಚಿಂತನೆ, ಮೊದಲು ಚಿಂತನೆ ಮಾಡಿ ಸರ್ ನೀವು?
ಚಿಂತನೆ ಇರೋದು, ಅಪ್ಲಿಕೇಶನ್ ಆಗಿ ಪ್ರಶಸ್ತಿ ಕೊಡೋದಕ್ಕೂ ನಾವು ಸರ್ಕಾರ ಗುರುತಿಸಿ ಪ್ರಶಸ್ತಿ ಕೊಡೋದಕ್ಕೂ ವ್ಯತ್ಯಾಸ ಆಗಬೇಕು. ಸರ್ಕಾರನೇ ಗುರುತಿಸಿ ಪ್ರಶಸ್ತಿ ಕೊಡೋದ್ರ ಮುಖಾಂತರ ಒಂದು ಹೊಸ ಹೆಜ್ಜೆಯನ್ನು ಪ್ರಾರಂಭವನ್ನು ಮಾಡಿದ್ದೀವಿ.
ಧನ್ಯವಾದಗಳು. ನಮ್ಮ ಜೊತೆಗೆ ಶಿವರಾಜ್ ತಂಗಡಿಗಿ ಮಾತನಾಡಿದ್ದಾರೆ. ನಮಸ್ತೆ.